ನಮಸ್ಕಾರ ವೀಕ್ಷಕರೇ. RCB ಸಂಭ್ರಮಾಚರಣೆಯ ವೇಳೆ ಅತಿ ದೊಡ್ಡ ದುರಂತ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದು ಹೋಯಿತು. 11 ಜನ ಕಾಲ್ತುಳಿತದಲ್ಲಿ ಮೃತಪಟ್ಟರು. ಇಷ್ಟೆಲ್ಲ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಸರ್ಕಾರ ಹೇಳ್ತು, ಇದಕ್ಕೆ ಪೊಲೀಸ್ ಇಲಾಖೆ ವೈಫಲ್ಯವೇ ಕಾರಣ ಅಂತ 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿ ಆದೇಶ ಕೊಟ್ಟಿತ್ತು. ಬಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ಕೈಗೊಂಡಂತಹ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಮುಖಭಂಗ ಎದುರಾಗಿದೆ. ಎಲ್ಲಿ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖಭಂಗ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ನ್ಯಾಯಾಧೀಕರಣದ ಹಂತದಲ್ಲೇ ಸರ್ಕಾರಕ್ಕೆ ಅತಿ ದೊಡ್ಡ ಮುಖಭಂಗ. ಸರ್ಕಾರ ಕೊಟ್ಟಿರುವ ಆದೇಶವನ್ನ ನ್ಯಾಯಾಧೀಶರು ರದ್ದು ಮಾಡಿದ್ದಾರೆ. ಎಕ್ಸಾಕ್ಟ್ಲಿ ಈ ಪ್ರಕರಣದಲ್ಲಿ ಸದ್ಯ ಏನ್ ಬೆಳವಣಿಗೆ ಆಗಿದೆ ಕೋರ್ಟ್ ಕಟಕಟೆಯಲ್ಲಿ ಅನ್ನುವಂತಹ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. RCB 18 ವರ್ಷಗಳ ಬಳಿಕ ಕಪ್ ಗೆಲ್ತು ಅನ್ನೋ ಕಾರಣಕ್ಕೆ ಅತಿ ದೊಡ್ಡ ಸಂಭ್ರಮಾಚರಣೆ ಅಭಿಮಾನಿಗಳು ಮುಂದಾಗಿದ್ರು. ಪ್ರಮುಖವಾಗಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದೇ RCB ಆಟಗಾರನ ಕರ್ಕೊಂಡು ಬಂದು ಸಂಭ್ರಮಾಚರಣೆ ಮಾಡೋಣ, ವಿಜಯೋತ್ಸವ ಮಾಡೋಣ ಅನ್ನೋ ಕಾರಣಕ್ಕೆ ಪ್ಲಾನಿಂಗ್ ಆಗಿತ್ತು. ಬಟ್ ಆ ಪ್ಲಾನಿಂಗ್ ಕಂಪ್ಲೀಟ್ ಆಗಿ ಉಲ್ಟಾ ಆಗಿದ್ದು, ಅಭಿಮಾನಿಗಳ ಜೀವ ತೆಗೆಯುವಂತಹ ಸೂತಕದ ವಾತಾವರಣ ನಿರ್ಮಾಣ ಮಾಡೋ ಹಂತಕ್ಕೆ ಹೋಗ್ಬಿಡ್ತು. ಕಾರಣ 11 ಜನ ಕಾಲ್ತುಳಿತದಲ್ಲಿ ಮೃತಪಟ್ಟರು. ಕಾರಣ ತರಾತುರಿಯ ನಿರ್ಧಾರ, ಸರಿಯಾಗಿ ಸಿದ್ಧತೆಗಳಾಗಿರ್ಲಿಲ್ಲ, ಇಲ್ಲಿ ಸರಿಯಾಗಿ ಯಾವುದೂ ಕೂಡ ಪ್ಲಾನಿಂಗ್ ಆಗಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಆ ದೃಶ್ಯಗಳನ್ನ ನೋಡಿದಾಗ ಅರ್ಥ ಆಗೋಯ್ತು. ಯಾವಾಗ ರಾಜ್ಯ ಸರ್ಕಾರದ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು, ಆಗ ರಾಜ್ಯ ಸರ್ಕಾರ ಒಂದು ನಿರ್ಧಾರಕ್ಕೆ ಬರುತ್ತೆ. ಪ್ರಮುಖವಾಗಿ ಇದಕ್ಕೆ ಸರ್ಕಾರ ಕಾರಣ ಅಲ್ಲ, ಪೊಲೀಸ್ ಇಲಾಖೆ ವೈಫಲ್ಯ ಕಾರಣ. ಹಾಗಾಗಿ 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ನಾವು ಅಮಾನತು ಮಾಡಿದ್ದೀವಿ ಅಂತ ಆದೇಶ ಕೊಟ್ಬಿಡ್ತು. ಅದರ ಭಾಗವಾಗಿ ಇತಿಹಾಸದಲ್ಲೇ ಮೊದಲು ಅನ್ನೋ ರೀತಿಯಲ್ಲಿ ನಗರ ಪೊಲೀಸ್ ಆಯುಕ್ತರು, ಹೆಚ್ಚುವರಿ ಪೊಲೀಸ್ ಆಯುಕ್ತರು, DCP, ACP ಹಾಗೂ ಇನ್ಸ್ಪೆಕ್ಟರ್ ಅವರನ್ನ ಅಮಾನತು ಮಾಡಿ ಸರ್ಕಾರ ಆದೇಶ ಕೊಟ್ಟಿತು. ಪ್ರಮುಖವಾಗಿ ಬೆಂಗಳೂರಿನ ಕಮಿಷನರ್ ಆದಂತಹ ದಯಾನಂದ್ ಅವರನ್ನ ಕೂಡ ಅಮಾನತು ಮಾಡಿತು ರಾಜ್ಯ ಸರ್ಕಾರ. ಈ ನಿರ್ಧಾರದ ವಿರುದ್ಧನೇ ಅನೇಕರು ಅಸಮಾಧಾನ ವ್ಯಕ್ತಪಡಿಸಿದ್ರು, ಆಕ್ರೋಶ ವ್ಯಕ್ತಪಡಿಸಿದ್ರು. ಕಾರಣ ಇತಿಹಾಸದಲ್ಲಿ ಯಾವತ್ತೂ ಕೂಡ ಒಬ್ಬ ಕಮಿಷನರ್ನೇ ಅಮಾನತು ಮಾಡಿರುವಂತಹ ಉದಾಹರಣೆಗಳು ಇರಲಿಲ್ಲ, ಅದು ಕೂಡ ಈಗ ಆಗೋಯ್ತು. ಪ್ರಮುಖವಾಗಿ 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳು, ಆಗ್ಲೇ ಹೇಳ್ದಂಗೆ ಇತಿಹಾಸದಲ್ಲೇ ಮೊದಲು ಅನ್ನೋ ರೀತಿಯಲ್ಲಿ ಕಮಿಷನರ್ ದಯಾನಂದ್ ಅವರನ್ನ ಕೂಡ ಸಸ್ಪೆಂಡ್ ಮಾಡ್ತು. ಅದರ ಜೊತೆಗೆ ಇಲ್ಲಿ ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ವಿಕಾಸ್, DCP Shekhar, ACP Balakrishna ಹಾಗೂ ಇನ್ಸ್ಪೆಕ್ಟರ್ ಗಿರೀಶ್ ಅವರನ್ನ ಕೂಡ ಅಮಾನತು ಮಾಡಿ ರಾಜ್ಯ ಸರ್ಕಾರ.
ಇವರ ಮೇಲೆಯೇ ಕಂಪ್ಲೀಟ್ ಆಗಿ ಭದ್ರತಾ ವೈಫಲ್ಯ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಅವರನ್ನ ಅಮಾನತು ಮಾಡ್ಬಿಡ್ತು. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಹಲವು ಬಾರಿ ಹಲವು ರೀತಿಯಲ್ಲಿ ಪ್ರಶ್ನೆ ಮಾಡಲಾಯಿತು. ಯಾಕೆ ಸರ್ ಕಮಿಷನರ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿದ್ರಿ, ಸರ್ಕಾರದ ಜವಾಬ್ದಾರಿ ಇಲ್ವಾ, ಜಸ್ಟ್ ಪೊಲೀಸ್ ಇಲಾಖೆಯ ವೈಫಲ್ಯನ, ಆ ಕಾರಣಕ್ಕೆ ನಿಮ್ಮ ಮೇಲಿರುವಂತಹ ತಪ್ಪನ್ನ ಅವ್ರ ಮೇಲೆ ಹಾಕ್ತಾ ಇದ್ದೀರಾ, ಇಂಥ ಸಾಲು ಸಾಲು ಪ್ರಶ್ನೆಗಳು ಯಾವಾಗ ಸಿಎಂ ಸಿದ್ದರಾಮಯ್ಯನವ್ರಿಗೆ ಎದುರಾಯ್ತು. ಒಂದು ಪ್ರಮುಖ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಯಾಕಾಗಿ ಪೊಲೀಸ್ ಇಲಾಖೆ ವೈಫಲ್ಯ ಅಂತ ಹೇಳಿದ್ವಿ, ಯಾಕಾಗಿ ನನ್ನ ಫೇವ್ರೆಟ್ ಕಮಿಷನರ್ ದಯಾನಂದ್ ಅವರನ್ನ ಸಸ್ಪೆಂಡ್ ಕೂಡ ಮಾಡಿದ್ದೀನಿ ಅನ್ನೋದಕ್ಕೆ ಪ್ರಮುಖ ಕಾರಣಗಳನ್ನ ಸಿಎಂ ಸಿದ್ದರಾಮಯ್ಯನವರು ಆ ಸಭೆಯಲ್ಲಿ ಉಲ್ಲೇಖ ಮಾಡಿದ್ರು. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವ್ರಿಗೆ ಎಷ್ಟು ಆಪ್ತರಾಗಿದ್ರು ದಯಾನಂದ್, ಜೊತೆಗೆ ಅವರ ಅಧಿಕಾರಾವಧಿಯಲ್ಲೇ ಎಷ್ಟೆಲ್ಲ ಪ್ರಮೋಷನ್ಗಳನ್ನ ಪಡೆದುಕೊಂಡಿದ್ರು, ಎಷ್ಟು ನೆಚ್ಚಿನ ಅಧಿಕಾರಿಯಾಗಿದ್ರು ಸಿದ್ದರಾಮಯ್ಯನವ್ರಿಗೆ, ಅವರ ವಿರುದ್ಧ ಕ್ರಮ ಕೈಗೊಳ್ತಾರೆ ಅಂದ್ರೆ ಏನರ್ಥ ಅನ್ನುವಂಥ ಪ್ರಶ್ನೆಗೆ ಕಾರಣಗಳನ್ನ ಕೂಡ ಆ ಸಭೆಯಲ್ಲಿ ಸಿದ್ದರಾಮಯ್ಯನವರು ಪ್ರಸ್ತಾಪ ಮಾಡಿದ್ರು. ಇದೇ ಕಾರಣಗಳನ್ನ ಒಂದ್ ಕಡೆ ಆ ಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾ ನೇರವಾಗಿ ಒಂದು ವರದಿಯನ್ನ ಕೇಂದ್ರ ಸರ್ಕಾರಕ್ಕೂ ಕೂಡ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆ ವೈಫಲ್ಯನ ಅನ್ನುವಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಆ ವರದಿಯನ್ನ ಕೂಡ ಸಲ್ಲಿಕೆ ಮಾಡಿತ್ತು. ಸರ್ಕಾರದ ಆದೇಶವನ್ನ ಕೇಂದ್ರ ಸರ್ಕಾರ ಕೂಡ ಎತ್ತಿ ಹಿಡಿದಿತ್ತು. ಅಲ್ಲಿ ಪ್ರಮುಖ ಅಂಶಗಳು ಅಂದ್ರೆ ಯಾಕೆ ಪೊಲೀಸ್ ಇಲಾಖೆ ವೈಫಲ್ಯ ಕಾರಣ ಅನ್ನೋದಕ್ಕೆ ಈ ಹಿಂದೆ Newsbit live ಅಲ್ಲಿ ಒಂದು ಎಪಿಸೋಡ್ ಅನ್ನ ಕೂಡ ಮಾಡಿದ್ವಿ, ಏನೆಲ್ಲ ಕಾರಣಗಳನ್ನ ಸಿಎಂ ಕೊಟ್ಟಿದ್ದಾರೆ ಅಂತ. ಆ ಕಾರಣಗಳ ಒಂದ್ಸಾರಿ ರಿಪೀಟ್ ಮಾಡೋದಾದ್ರೆ, ಪೊಲೀಸ್ ಇಲಾಖೆ ವೈಫಲ್ಯ ಹೇಗಾಗುತ್ತೆ ಅಂದ್ರೆ ಅಲ್ಲಿ ಸರಿಯಾಗಿ ಭದ್ರತೆಯನ್ನು ಮತ್ತು ವ್ಯವಸ್ಥೆಯನ್ನ ಮಾಡಿಕೊಳ್ಳುವಲ್ಲಿ ಪೊಲೀಸ್ ಇಲಾಖೆ ವಿಫಲ ಆಗಿದೆ ಅಂತ. ಯಾಕಂದ್ರೆ ಅತಿ ಹೆಚ್ಚಿನ ಜನ ಸೇರ್ತಾರೆ ಅಂತ ಗೊತ್ತಿದ್ರು ಕೂಡ ಅಕ್ಕಪಕ್ಕದ ಜಿಲ್ಲೆಗಳಿಂದ ಪೊಲೀಸ್ ಸಿಬ್ಬಂದಿಯನ್ನ ಕರೆಸ್ಕೊಳ್ಬೇಕಾಗಿತ್ತು, KSRP ತುಕಡಿಗಳನ್ನ ನಿಯೋಜನೆ ಮಾಡಬೇಕಾಗಿತ್ತು, ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡ್ಕೊಳ್ಬೇಕಾಗಿತ್ತು. ಅಟ್ಲೀಸ್ಟ್ ಇದೆಲ್ಲ ವ್ಯವಸ್ಥೆ ಆಗೋದಿಲ್ಲ ಅಂತ ಆದ್ರೆ ಅಟ್ಲೀಸ್ಟ್ ನನ್ನ ಗಮನಕ್ಕಾದ್ರೂ ತರಬೇಕಾಗಿತ್ತು, ನನ್ನ ಜೊತೆ ಕೂಡ ಚರ್ಚೆ ಮಾಡದೇ ಇರೋದು ಪೊಲೀಸ್ ಇಲಾಖೆಯ ವೈಫಲ್ಯ ಅನ್ನುವಂಥ ಇನ್ನೂ ಹತ್ತು ಹಲವು ಕಾರಣಗಳನ್ನ ಕೂಡ ಸಿಎಂ ಪ್ರಸ್ತಾಪ ಮಾಡಿದ್ರು. ಇದೇ ಕಾರಣಗಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರಕ್ಕೂ ಕೂಡ ವರದಿ ಸಲ್ಲಿಕೆ ಆಗಿತ್ತು. ಆದ್ರೆ ಇದರಲ್ಲಿ ಪ್ರಮುಖವಾಗಿ ಅಂದ್ರೆ ಸರ್ಕಾರದ ಆದೇಶ ಇತ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ವಿಕಾಸ್ ಕೇಂದ್ರ ಆಡಳಿತ ನ್ಯಾಯಾಧೀಕರಣ ಮೆಟ್ಟಿಲು ಹತ್ತುತ್ತಾರೆ. ಈಗ ಇದರ ಆದೇಶ ಕೂಡ ಬಂದಿದೆ. ಸಿಎಟಿ ಸರ್ಕಾರದ ಅಮಾನತು ಆದೇಶವನ್ನ ರದ್ದು ಮಾಡಿಬಿಟ್ಟಿದೆ. ಅಲ್ಲದೆ ಅಮಾನತು ಮಾಡಿದ ಆದೇಶದ ತಿಂಗಳನ್ನ ಸಂಬಳ ಸಹಿತ ಕೊಡಬೇಕು ಅಂತ ಕೂಡ ಆದೇಶವನ್ನ ನೀಡಲಾಗಿದೆ. ಇದೇ ವೇಳೆ ಸಿಎಟಿ ಮತ್ತೊಂದು ಅಂಶವನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡುತ್ತೆ. ಉಳಿದ ಅಧಿಕಾರಿಗಳಿಗೂ ಕೂಡ ನೀಡಬಹುದಾ, ಇದನ್ನ ಪರಿಶೀಲನೆ ಮಾಡಿ ಅಂತ ವಿಕಾಸ್ ಕುಮಾರ್ ವಿಕಾಸ್ ಏನು ಅರ್ಜಿಯಲ್ಲಿ ಉಲ್ಲೇಖ ಮಾಡಿರ್ತಾರೆ, ಅದನ್ನ ಕೂಡ ಕೋರ್ಟ್ ಇಲ್ಲಿ ಹೇಳುತ್ತೆ. ಆದ್ರೆ ಇದರ ಅರ್ಥ ಇವರ ಅಮಾನತನ್ನ ಕೂಡ ರದ್ದು ಮಾಡಬಹುದು, ಅದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡಿ ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ರು. ಕೋರ್ಟ್ ಅದಕ್ಕೂ ಕೂಡ ಸಮ್ಮತಿ ಕೊಟ್ಟಿದೆ ಅಂತ. ಈಗ ವಿಕಾಸ್ ಕುಮಾರ್ ವಿಕಾಸ್ ಮಾತ್ರ ಅಲ್ಲ, ಉಳಿದ ಸಸ್ಪೆಂಡ್ ಆಗಿರುವಂತಹ ಅಧಿಕಾರಿಗಳು ಕೂಡ ಈಗ ಅರ್ಜಿ ಸಲ್ಲಿಕೆ ಮಾಡಿದ್ರೆ ಅವರ ಅಮಾನತು ಆದೇಶ ಕೂಡ ರದ್ದಾಗುವಂತ ಎಲ್ಲಾ ರೀತಿಯ ಸಾಧ್ಯತೆಗಳಿದೆ. ಪ್ರಮುಖವಾಗಿ ನೋಡಿ, ಈ ರೀತಿ ಅಧಿಕಾರಿನೇ ಕೋರ್ಟ್ ಮೆಟ್ಟಿಲು ಹತ್ತಿದಾಗ ಅಲ್ಲಿಂದಲೇ ರಾಜ್ಯ ಸರ್ಕಾರದ ನಿರ್ಧಾರ ಸರಿಯಲ್ಲ ಅನ್ನೋ ರೀತಿಯಲ್ಲಿ ಈ ಅಮಾನತು ಆದೇಶವನ್ನ ರದ್ದು ಮಾಡಿಬಿಟ್ಟಿದೆ. ಅಲ್ಲಿಗೆ ರಾಜ್ಯ ಸರ್ಕಾರಕ್ಕೆ ಅತಿ ದೊಡ್ಡ ಮುಖಭಂಗ ಎದುರಾಗಿದೆ. ಜಸ್ಟ್ ಅಲ್ಲಿ ಕಾಲ್ತುಳಿತ ಉಂಟಾಗಿರೋದು, ಭದ್ರತಾ ವೈಫಲ್ಯ, ಪೊಲೀಸ್ ಇಲಾಖೆನೇ ಸಂಪೂರ್ಣ ಅದಕ್ಕೆ ಕಾರಣ ಅಂತ ಹೇಳೋದು ಸರಿಯಲ್ಲ ಅಂತ ಸಿಎಟಿ ಸರಿಯಾಗಿ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಅಲ್ಲಿಗೆ ರಾಜ್ಯ ಸರ್ಕಾರ ಈಗ ಹಿರಿಯ ಅಧಿಕಾರಿಗಳ ವಿರುದ್ಧ ಕೈಗೊಂಡ ಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ದೊಡ್ಡ ಮುಖಭಂಗವನ್ನ ಅನುಭವಿಸಿದಂತಾಗಿದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.